ಬಿದ್ದಿರೋ ಮನೆ ಹತ್ರ ಕರ್ಕೊಂಡೋಗಿ ನಮ್ಮನ್ನ ಸಾಮಾನೆಲ್ಲ ಹಾಕ್ಬಿಟ್ಟು ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಇಡ್ತೀರಿ, ನಾನು ಬರ್ತೀನಿ ಇರು ಅಂತ ಹೇಳ್ಬಿಟ್ಟು ಹೋಗಿರೋ ಮನುಷ್ಯ ಮತ್ತೆ ಬರ್ಲೇ ಇಲ್ಲ. ರೋಡಲ್ಲಿ ಹೋಗೋರ ಗಂಡಸರೆಲ್ಲ ಒಂಥರ ಚೀಪಾಗಿ ನಮ್ಮನ್ನ ನನ್ನನ್ನ ತುಂಬಾ ಇದುವಾಗ ನೋಡ್ತಾ ಇದ್ರು. ನಿನ್ ಮಕ್ಕಳಿಗೆ ಊಟ ಕೊಡ್ತೀನಿ ಬರ್ತೀಯಾ ಅಂತ ಕೇಳೋ ಪರಿಸ್ಥಿತಿ ತಲೂ ಇತ್ತು ನಮ್ಗೆ. ಕೈ ಕಾಲು ಚೆನ್ನಾಗಿತ್ತು, ನಾನು ದುಡಿದು ನನ್ನ ಮಕ್ಕಳನ್ನ ಸಾಕ್ತಾ ಇದ್ದೆ. ಭಗವಂತ ನನ್ನ ಕೈ ಕಾಲು ಬರೋ ತರ ಮಾಡ್ಬಿಟ್ಟ. ಅದನ್ನು ನೋಡಿ ಅವ್ರಿಗೆ ಜವಾಬ್ದಾರಿ ಇಲ್ಲ, ಮಕ್ಕಳು ಸಾಕ್ಬೇಕು, ಹೆಂಡತಿ ಮಕ್ಕಳು ಸಾಕ್ಬೇಕು ಅಂತ ರೋಡಲ್ಲಿ ಬಿಟ್ಟೋಗೋನೆ. ನಮ್ಮವ್ರು ಇದ್ದಾರೆ, ಅಷ್ಟೊಂದು ಜನ ಇದ್ದಾರೆ, ಆದ್ರೂ ಬಂದು ಯಾರು ನೋಡೋರು ನಮ್ಗೆ ಯಾರು ದಿಕ್ಕಿಲ್ಲ. ಅವತ್ತು ಪರಿಸ್ಥಿತಿ ಇನ್ನ ಒಂದು ಒಂದು ದಿವಸ ಎರಡು ದಿವಸ ಬಿಟ್ಟಿದ್ರೆ ನಾನಂತೂ ನಿಜವಾಗ್ಲೂ ಸತ್ತೋಗ್ತಾ ಇದ್ದೆ ಅಂತ ಅಷ್ಟೊಂದು ಇದಾಗ್ಬಿಟ್ಟು ಸೀರಿಯಸ್ ಆಗ್ಬಿಟ್ಟಿತ್ತು. ಒಂದ್ ದಿವಸ ಬಿಟ್ಟಿತ್ತು ನಾನು ನಾನು ನಿಜವಾಗ್ಲೂ ಸತ್ತೋಗ್ಬಿಟ್ಟು ನನ್ನ ಮಕ್ಳು ಅನಾಥ ಆಗ್ತಾ ಇದ್ರೇನೋ.
ದೇವರಿಗೂ ನಾನು ಶಾಪ ಹಾಕಿರುವೆ ಅಷ್ಟು ಕೋಪ.
ತುಂಬಾ ಕಷ್ಟಪಟ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿ ಆಟ ಹಾಕೋದು ಕೇಳೋದು ಮಾಡ್ತಿದ್ವಿ.
ಮಕ್ಕಳು ಚಿಕ್ಕ ತಂಗಿಗೆ ಏನ್ ಮಾಡ್ತಿದ್ದೆ ಊಟ ತಿಂಡಿಗೆಲ್ಲ? ನಿಮ್ಮ ಅಮ್ಮನ ಕೈಲಿ ಆಗ್ತಾ ಇರ್ಲಿಲ್ಲ?
ತಂದ್ಕೊಡ್ತಿದ್ದೆ, ಬೇರೆ ಬೇರೆ ಕೈಯಿಂದ ತಂದ್ಕೊಡ್ತಿದ್ದೆ. ಬ್ರೆಡ್ಡು ಬ್ರೆಡ್ಡು ಬ್ರೆಡ್ಡು.
ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಿಕೆ, ಹೃದಯ ಏತಕ್ಕೆ ನಿನಗಿಲ್ಲ.
ನಮ್ಮ ವಿಡಿಯೋ ನೋಡಿರ್ತೀರ ಹೆಸರುಘಟ್ಟಲ್ಲಿ ನಾವು ಹದಿನೈದು ದಿವಸ ತುಂಬಾ ಕಷ್ಟದಲ್ಲಿ ನರಕದಲ್ಲಿ ಬಿದ್ದಿದ್ವಿ ರೋಡಲ್ಲಿ. ನಮ್ಗೆ ಯಾರು ಬಂದು ಒಬ್ರು ಸಹಾಯ ಮಾಡಿಲ್ಲ. ರೋಡಲ್ಲಿ ಹೋಗೋರು ಎಲ್ಲಾರು ನೋಡ್ಕೊಂಡು ಹೋಯ್ತಾದ್ರು ಬಿಟ್ರು. ನಮ್ಮ ಮಕ್ಳಿಗಂತೂ ತನ್ನನೂ ಕೊಟ್ಟಿಲ್ಲ ಅವರು. ನಮ್ಮ ಮಕ್ಳು ಎಷ್ಟೋ ಒಂದ್ ಹತ್ತು ದಿವಸ ಮೇಲೆ ಉಪವಾಸ ಇದ್ರು ಅವರು. ಎಲ್ಲೋ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿಂದ ತಗೊಂಡ್ಬಂದು ಊಟ ಕೊಡ್ತಾ ಇದ್ದೆ ನನ್ನ ಮಕ್ಳಿಗೆ. ಇದ್ದಕ್ಕಿದ್ದೆ ನನ್ನ ಕಾಲು ಎದ್ದೊಳಕ್ಕಾಗಿಲ್ಲ, ಮಲಿಕನ ಜಾಗದಲ್ಲೇ ಎಲ್ಲ ಇದಾಗಿತ್ತು. ತುಂಬಾ ಎಷ್ಟು ನರಕ ಅಂದ್ರೆ ಅಷ್ಟೊಂದು ನರಕ ಅನ್ಬಿಸ್ಬಿಟ್ಟಿದ್ದೆ. ನಮ್ಮ ಮನೆಯವನು ನಮ್ಮನ್ನ ಕರ್ಕೊಂಡ್ಬಂದು ರೋಡಲ್ಲಿ ಬಿಟ್ಬಿಟ್ಟು ಓಡೋಗ್ಬಿಟ್ಟ. ಯಾರು ನಮ್ಗೆ ಆಶ್ರಯ ಕೊಟ್ಟಿಲ್ಲ. ಅಷ್ಟು ಆ ಪರಿಸ್ಥಿತಿಯಲ್ಲಿ ನಮ್ಮ ಯೋಗೇಶ್ ಅವ್ರು ಬಂದು, ಅವ್ರ ತಂಡದವ್ರು ಬಂದು ನಮ್ಮನ್ನ ಇಲ್ಲಿ ಕರ್ಕೊಬಂದು ನನ್ಗೆ ಕಾಲು ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದಾರೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ನನ್ನ ಮಕ್ಳಿಗೂ ಎಲ್ಲಾನು ಎಲ್ಲ ಅವರೇ ನೋಡ್ಕೊಂತವ್ರೆ. ನಾವು ಸ್ಟಾರ್ಟಿಂಗ್ ಇಲ್ಲಿ ಬಂದು ಚೆನ್ನಾಗಿದ್ವಿ. ಈಗ ಇದ್ದಕ್ಕಿದ್ದೆ ನಮ್ಗೆ ಈ ಜಾಗ ನಮ್ಗೆ ಸೇಲ್ ಬಿಟ್ಟವ್ರೆ. ನಿಮ್ಮಿಂದ ಆಗೋ ಸಹಾಯ ಒಂದಡಿ ಜಾಗಕ್ಕೆ ನೀವು ಸಹಾಯ ಮಾಡಿ, ನಮ್ಮಂತವ್ರನ್ನ ಇನ್ನ ನೂರಾರು ಜನರು ಅವರು ಸಹಾಯ ಮಾಡಬೇಕು, ಆಶ್ರಯ ಕೊಡಬೇಕು ಅಂತ ಭಗವಂತನ ಬೇಡ್ಕೊಂತ ಇದ್ದೀನಿ. ಇನ್ನು ನಮ್ಮಂತ ಎಷ್ಟೋ ಜನ ಇದ್ದಿರ್ತಾರೆ ಅಲ್ಲಿ. ನಮ್ಗೆ ಒಂದಡಿ ಜಾಗ ಸಹಾಯ ಮಾಡಿ, ಇಲ್ಲ ಒಂದು ರೂಪಾಯಿ ಸಹಾಯ ಮಾಡಿ, ನಿಮ್ ಕೈಯಿಂದ ಆಗಿರೋದು ನಾವು ಬೇಡ್ಕೊಂತ ಇದ್ದೀವಿ.
ಅಲ್ಲಿ ಹದಿನೈದು ದಿವಸ ಇದ್ರಲ್ಲ, ಯಾಕೆ ನಿಮ್ಗೆ ಯಾರು ಸಹಾಯ ಮಾಡಿಲ್ಲ?
ಹಾ, ಅಷ್ಟೊಂದು ಕೆಟ್ಟ ಪರಿಸ್ಥಿತಿ ನಾವ್ ಇದ್ದಿದ್ದೀವಿ. ಸ್ನಾನ ಇಲ್ಲ, ಊಟ ಇಲ್ಲ, ಹೆಂಗಿದ್ವು ಅಂದ್ರೆ ನೀವು ವಿಡಿಯೋ ನೋಡಿರ್ತೀರ, ಅದು ವಿಡಿಯೋ ಹೆಂಗಿದೆ ಅಂತ. ಕಸ ತೊಟ್ಟಿ ಅಂದ್ರೆ ಅಧ್ವಾನ ಇತ್ತು ಸರ್ ಅದು ನಮ್ದು.
ನಿಮ್ ಮಕ್ಕಳಿಗೆಲ್ಲ ಏನ್ ಮಾಡ್ತಿದ್ರಿ ಊಟ ತಿಂಡಿಗೆ?
ಅದ್ರಲ್ಲಿ ಸರ್, ಮಕ್ಕಳಿಗೆ ಯಾರೋ ಒಬ್ಬರು ಯಾವ ಒಂದ್ ಟೈಮಲ್ಲಿ ಊಟ ಏನೋ ಊಟನೋ ಬಣ್ಣೋ ಬಿಸ್ಕೆಟೋ ಕೊಟ್ಟು ಹೋಯ್ತಾ ಇದ್ರು.
ಹ್ಮ್.
ಅದು ಅವ್ರು ತಿನ್ಕೊಂಡು ಇದ್ ಮಾಡ್ಕೊಂತ ಇದ್ರು.
ತುಂಬಾ ಚಳಿ ಇತ್ತು ಆ ಟೈಮಲ್ಲಿ.
ತುಂಬಾ ಚಳಿ ಅಂದ್ರೆ ಚಳಿ ಸರ್.
ಹ್ಮ್.
ಬೆಡ್ಶೀಟ್ಗಳೆಲ್ಲ ಹಸಿಯಾಗಿ ಅದ್ರಲ್ಲೇ ಮಲಿಕೊಂತ ಇದ್ರು ಮಕ್ಕಳು. ನಾವು ಎಲ್ಲ ಅಲ್ಲಿ ಅಕ್ಕಪಕ್ಕ ಇದ್ರು ಯಾರು ಬಂದು ನಮ್ಗೆ ಸಹಾಯ ಮಾಡ್ತಾ ಇಲ್ಲ. ನೋಡ್ಕೊಂಡು ಹೋಗೋದ್ ಬಿಟ್ರೆ ಇನ್ಯಾರು ಸಹಾಯ ಮಾಡಿಲ್ಲ ಸರ್ ನಮ್ಗೆ. ಆ ಟೈಮಲ್ಲಿ ಅಲ್ಲಿರೋರು ಫೋನ್ ಮಾಡಿ ನಮ್ಮ ಯೋಗೇಶ್ವರನ ಕರೆದು ಅವ್ರು ಬಂದ್ಮೇಲೆ ನಾವು ಮುಂಚೆ ಬಂದು ಸ್ವಲ್ಪ ಇವಾಗ ಆರಾಮಾಗಿದ್ದೀವಿ ಸರ್. ನಮ್ಗೆ ದಯವಿಟ್ಟು ಒಂದ್ ಅಡಿ ಜಾಗ ಸಹಾಯ ಮಾಡ್ಕೊಡಿ.
ಈಗ ಮೂರ್ ಜನ ಮಕ್ಳಿದ್ದಾರೆ, ಸಣ್ಣ ಸಣ್ಣ ಮಕ್ಳು, ಅವ್ರ ಭವಿಷ್ಯ ಏನು ಈ ತರ ಆದ್ರೆ?
ಏನು ನಮ್ಮ ಯಜಮಾನ್ರು ಏನು ಮಾಡಿಲ್ಲ ಸರ್.
ನಿಮ್ಮ ಯಜಮಾನ್ರು ಏನ್ ಮಾಡಿದ್ರು?
ಪೊಲೀಸ್ ಕಂಪ್ಲೇಂಟ್ ಕೊಟ್ರು, ಫೋನ್ ಮಾಡಿದ್ರು.
ಹ್ಮ್.
ಅಂತವ್ರು ಯಾರಂತ ನಮ್ಗೆ ಗೊತ್ತಿಲ್ಲ ಅಂತ ಕಟ್ ಮಾಡಿದ್ರು ಫೋನ್ನ.
ಹ್ಮ್.
ಈ ವಿಡಿಯೋ ಅವ್ರು ನೋಡಿರ್ತಾರೆ, ನೋಡಿದ್ರು ಮತ್ತೆ ನಮ್ಮನ್ನ ನೋಡಕ್ ಬಂದಿಲ್ಲ ಅಂದ್ರೆ ಇನ್ನ ಅವ್ರು ಎಂತ ಇರ್ಬೇಕು ಅಂತ ನಾವು ಇದ್ ಮಾಡ್ಕೊಂತ ಇದೀವಿ ಸರ್.
ಊಟ ಎಷ್ಟ್ ದಿವಸದಿಂದ ಅಲ್ಲಿದ್ರಮ್ಮ?
ಇಲ್ಲಿ ಒಂದು ಹನ್ನೊಂದು ದಿವಸ ಜಾಸ್ತಿ ದಿವಸನೇ ಇದ್ವಿ.
ಹ್ಮ್.
ಊಟ ಇಲ್ಲ. ನಮ್ಮ ಅಪ್ಪನೂ ಕುಡ್ದ್ಬಿಟ್ಟು ಜಗಳ ಮಾಡ್ಬಿಟ್ಟು ಹೋಗ್ಬಿಟ್ರು.
ಹ್ಮ್.
ಆಮೇಲೆ ಆ ಮನೇನು ಖಾಲಿ ಮಾಡಿಸ್ಬಿಟ್ರು.
ಹ್ಮ್.
ಆಮೇಲೆ ಬೀದಿಯಲ್ಲೇ ಇದ್ವಿ. ಆಮೇಲೆ ಯಾರು ಬಂದಿಲ್ಲ. ಒಂದು ಸುಮ್ ಸುಮ್ಮನೆ ನೋಡ್ಕೊಂಡು ಒಬ್ರೊಬ್ರು ಊಟ ಕೊಟ್ಟೋಗೋರು. ಅದೇ ಆದ್ರೆ ಒಂದೊಂದ್ ದಿವಸ ಅವ್ರ ಅವ್ರಿಗೆ ಒಂದ್ ಪರಿಸ್ಥಿತಿ ನಮ್ ತರನೇ ಬಂದಿದ್ರೆ ಅವರೇ ನಮ್ ತಕ್ಕ ಬಂದು ಕ್ಷಮೆ ಕೇಳ್ತಾರೆ.
ಹ್ಮ್ ಹ್ಮ್. ಈಗ ಅಲ್ಲ ಆರಾಮಾಗಿದ್ರೆ ಇಲ್ಲ ಆರಾಮಾಗಿದ್ದೀರಾ?
ತಂದ್ಕೊಡ್ ಹ್ಮ್
ಅಲ್ಲ ಆರಾಮಾಗಿತ್ತ ಇಲ್ಲ ಆರಾಮಾಗಿದ್ಯಾ?
ಇಲ್ಲ, ಆರಾಮಾಗಿದ್ವಿ.
ಎಷ್ಟ್ ದಿನ ಆಯ್ತು ಬಂದು?
ಇಲ್ಲ, ಎರಡು ತಿಂಗಳು.
ತಿಂಗಳು? ಎರಡು ತಿಂಗಳು. ಹೆಂಗಿದೆ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?